Madam ಅವ್ರ, ಅದೇ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋದಿತ್ತ.
ನಿಮ್ಮ ವಿಚಾರಣೆ ಈಗ ಮುಗ್ದೈತಿ, ನೀವಿನ್ನ ಸಂತೋಷ್ ಅವ್ರ ಜೊತೆ ಹೋಗ್ಬೋದು.
Excuse me madam.
S, ಹೇಳಿ.
ಮೇಡಮ್, ಅದು ಫ್ಲಾಟ್ನ ರೆಂಟಿಗೆ ಹೇಳಿದ್ರಲ್ವಾ, ಆ ಮನೆದು ಇವತ್ತ ಫೈನಲ್ ಮಾಡೋದಿತ್ತು.
ಅರೇ, ಆ ಕೆಲಸ ನೀವೇ ಮಾಡೋದಲ್ವಾ?
ಹಾಗೆ ಅನ್ಕೊಂಡು ಹೋಗಿದ್ದೆ ಮೇಡಮ್. ಆ ಓನರು ಮೇಡಮ್ ಜೊತೆನೇ ಮಾತಾಡ್ತೀನಿ, ನೀವ್ಯಾರೀ ಥರ್ಡ್ ಪಾರ್ಟಿ ಅಂತ ಇದ್ದಾನೆ. ಖುದ್ದು ಮೇಡಮ್ ಬಂದು ಮಾತಾಡಿದ್ರೆ ಫ್ಲಾಟ್ನ ಅವರಿಗೆ ರೆಂಟಲ್ಲಿ ಕೊಡ್ತೀನಿ, ಇಲ್ಲದೆ ಇದ್ರೆ ಇಲ್ಲ ಅಂತಾನೆ.
ಹಾಗೆ ಹೇಳ್ತಾ ಇದ್ದಾನ? ಸರಿ, ಹಾಗಾದ್ರೆ ಕಾರ್ ತೆಗೀರಿ, ಹೋಗೋಣ.
Okay madam.
Annapurna ಅವರೇ, ಮನೆದು ನಾನು ಇವತ್ತು ಫೈನಲ್ ಮಾಡ್ತೀನಿ, ನಾಳೆ ಬೆಳಗ್ಗೆ ಬೇಗ ಬರ್ತೀನಿ. It's okay madam, ನಾನೆಲ್ಲ ನೋಡ್ಕೋತೀನಿ, ನೀವು ಹೋಗಿ. Thank you Annapurna. Welcome madam. Madam ಯಾಕ ಒಬ್ಬರ ಅದಾರ ಏನ ಅರ್ಥನ ಆಗ್ವಲ್ದ. ಈ ಕಡೆ ತಂದೆ ತಾಯಿನೂ ಇಲ್ಲ, ಈ ಕಡೆ ಮದುವೆ ಆಗೈತಂತನೂ ಗೊತ್ತಿಲ್ಲ. ಕೇಳಬೇಕು ಅಂತ ಅನ್ಕೊಂತೀನಿ, ಯಾಕೋ ಧೈರ್ಯ ಆಗ್ತಾ ಇಲ್ಲ. ಇನ್ನೂ ಸ್ವಲ್ಪ ದಿನ ಹೋಗ್ಲಿ, ಒಂದೋ ಒಂದು ವಿಚಾರ ಮೇಡಮ್ ಬಗ್ಗೆ ತಿಳ್ಕೊತೀನಿ.
ಛೇ ಮೇಡಮ್, ಪ್ರಾಮಾಣಿಕತೆಯಿಂದ ಅವ್ರಿಗೆ ನ್ಯಾಯ ಕೊಡಿಸ್ತಾರ ಅಂತ ಮಾಡಿದ್ದೆ. ಮೇಡಮ್ ತಾವು ಎಲ್ಲರಂಗ ಅಂತ ಸಾಬೀತ್ ಮಾಡಿದ್ರು.
ಪಿಸಿ, ಏನ್ ನಿಮ್ ಗೋಳ?
ಅಲ್ರಿ ಮೇಡಮ, ಶಂಕರ ಬಂದಾಗಿಂದ ಒಂದ ಸವನ ಬಡ್ಕೊಳಕ್ ಕುಂತಾನ, ಈಕಿ ನನ್ನ ಹೆಂಡತಿ ಅಲ್ಲ, ಈಕಿ ನನ್ನ ಹೆಂಡತಿ ಅಲ್ಲ ಅಂತ. ಪಾಪ ಅವನಿಗೆ ನ್ಯಾಯ ಯಾವಾಗ ಸಿಗ್ತೈತೋ ಏನೋ.
ಇಂಥವ್ರಿಗೆಲ್ಲ ಹಿಂಗ ಆಗ್ಬೇಕ. ಒಬ್ಬೇಕಿ ಹೆಂಡತಿ ಮಾಡ್ಕೊಂಡ ಇನ್ನೊಬ್ಬೇಕಿನ ಹೆಂಡತಿ ಮಾಡ್ಕೊಳ್ಳೋದು ಏನ್ ಹರ್ಕತ್ತಿತ್ತ? ಮಾಡಿದ್ದುಣ್ಣು ಮಾರಯ್ಯ ಅಂತಾರಲ್ಲ ಇಂಥವ್ರಿಗೆ.
ಹೋಗಿ ಹೋಗಿ ಈಕಿ ಮುಂದ ಮಾತಾಡಕ್ ಕುಂತಾನಲ್ಲ, ನನಗ ಬುದ್ಧಿ ಇಲ್ಲ. ಅದಕ್ಕ ಹೇಳ್ಯಾರ ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ತಳಗ ಅಂತ.
ಪಿಸಿ, ಏನಂದ್ರಿ?
ಆ ನಾ ಏನ್ ಅನ್ಲಿಲ್ರಿ ಮೇಡಮ್.
ಸರಿ ಸರಿ, ಇಲ್ಲಿ ನಿಂತ ನನ್ ತಲೆ ತಿನ್ಬೇಡ್ರಿ, ಹೋಗ್ರಿ, ಒಳಗೇನ್ ಕೆಲಸ ಐತಿ ನೋಡ್ಕೋರಿ. ಈ ಗಂಡಸೂರ್ ಜಾತಿನ ಇಷ್ಟ, ಎರಡೆರಡು ಮದುವೆ ಆಗ್ಯಾನ ಅವಂಗ ಪಾಪ ಅಂತ.
Excuse me madam.
Yes.
Madam ಅವ್ರೆ, ನಮ್ಮ ಅಣ್ಣನ ಶಂಕರಣ್ಣಂದ ಏನಾತ್ರಿ ಕೇಸ್? ಮೇಡಮ್, 3 ತಿಂಗಳಾತ್ರಿ ಅವ್ನು ಜೈಲ್ನಾಗಿದ್ದ. ಯಾಕೆ ಹಿಂಗ್ ಮಾಡಾಕತ್ತೀರಿ? ನಮ್ಮ ಅಣ್ಣಗ ಯಾಕೆ ಅನ್ಯಾಯ ಮಾಡಾತ್ತೀರಿ?
Shut up. ನಿಮ್ಮ ಅಣ್ಣನಿಗೆ ಹೆಂಡತಿ ಮೇಲೆ ಹಲ್ಲೆ ಮಾಡಿ ಸ್ಟೇಷನ್ಗೆ ಬಂದ್ ಕುಂದ್ರಪ್ಪ ಅಂತ ಹೇಳಿ ನಾನು ಹೇಳಕ್ ಹೋಗಿದ್ನ್ಯಾ?
ಮೇಡಮ್ ಅವ್ರ, ಅಕ್ಕಿ ನಮ್ಮ ಅಣ್ಣನ ಹೆಂಡತಿ ಅಲ್ರಿ. ಮೇಡಮ್ ಅವ್ರ, ಅಕ್ಕಿ ಮಾತ ನಂಬಬೇಡ್ರಿ, ಆ ಹೆಣ್ಮಗಳು ಬರಬರಿ ಇಲ್ಲ.
ಅಲ್ರಿ, ನಾನು ಯಾರ್ದಂತ ಕೇಳಿ ಸೋನಲ್ ಬರ್ತಾಳ ಗೋಳೋ ಅಂತ ಅಳ್ತಾಳ. ನಮ್ ಗಂಡನ ಮನೆಯವ್ರಿಗೆ ನಾವಿಬ್ರು ಮದುವೆ ಆಗಿದ್ದು ಒಂಚೂರು ಇಷ್ಟ ಇಲ್ಲ, ಅದಕ್ಕ ನನ್ನ ಅವರು ಅವ್ರ ಅಣ್ಣನ ಹೆಂಡತಿ ಅಂತ ಒಪ್ಕೊಂಡಿಲ್ಲ ಅಂತ. ಯಾರ್ ಕರೆ ಹೇಳ್ತಿರೋ, ಯಾರ್ ಸುಳ್ಳು ಹೇಳ್ತಿರೋ ಒಂದು ಅರ್ಥ ಆಗ್ತಿಲ್ಲ.
ಮೇಡಮ್ ಅವ್ರ, ನಿಜವಾಗ್ಲೂ ರೀ ನಮ್ಮ ಅಣ್ಣನ ಹೆಂಡತಿ ಯಾಕೆ ಅಲ್ಲ ಮೇಡಮ್ ಅವ್ರ. ಇವತ್ತ ನಮ್ಮ ಅಣ್ಣನ ಮದ್ವೆಯಾಗ ತೆಗೆದಿದ್ದ ಫೋಟೋನ ನಮ್ಮ ತಂದೆಯವರು ಕರ್ನಾಟಕದಿಂದ ತಗೊಂಡು ಬರತ್ತಾರ. ಅದನ್ನ ನೋಡಿಂದು ನೀವಾಕಿನ ಹೆಂಡತಿ ಅಂತ ಒಪ್ಕೊಂಡ್ರ ಅದು ಬಹಳ ದೊಡ್ಡ ತಪ್ಪಾಕೇತ್ರಿ.
ನೋಡ್ರಿ, ನಿಮ್ಮಿಂದ ಬುದ್ಧಿ ಕಲಿಯುವಂತ ಅಗತ್ಯ ನನಗಿಲ್ಲ. ಅಷ್ಟಕ್ಕೂ ಈ ಕೇಸ್ನ ನಮ್ಮ ದೊಡ್ಡ ಮೇಡಮ್ ಹ್ಯಾಂಡಲ್ ಮಾಡತ್ತಾರ. 10:30 ಅಂದ್ರೆ ಬರ್ತಾರ. ನೀವು ಸ್ವಲ್ಪ ಕುತ್ಕೋರಿ, ವೇಟ್ ಮಾಡ್ರಿ. ಅವರ ಈ ಕೇಸ್ನ ಕೂಲಂಕುಷವಾಗಿ ಎಲ್ಲ ಸ್ಟಡಿ ಮಾಡಿ ಕಡೆಗೆ ಯಾರಿಗೆ ನ್ಯಾಯ ಕೊಡ್ಬೇಕೋ ಅವರಿಗೆ ನ್ಯಾಯ ಕೊಡಿಸ್ತಾರ.
ಅಲ್ರಿ ಮೇಡಮ್, ಪ್ರತಿ ಸತಿನೂ ಆ ಸೋನಲ್ಗೆ ನೀವು ಸಪೋರ್ಟ್ ಮಾಡ್ತೀರಿ ಅಂದ್ರ ನಾವೆಲ್ಲ ಹೇಳ್ತಾ ಇರೋದು ಸುಳ್ಳು ಅಂತ ನಿಮಗೆ ಯಾಕೆ ಅನಿಸ್ತೈತಿ?
ಯಾಕಂದ್ರೆ ಆಕಿಗೆ ನಿಮ್ಮೆಲ್ಲರಿಂದ ಅನ್ಯಾಯ ಆಗೈತಂತ ನನಗನಿಸ್ತತಿ.
ನೀವ ತಿಳ್ಕೊಂಡಿರೋ ತಪ್ಪೈತ್ರಿ ಮೇಡಮ್. ಅಖಿಲಿಂದ ನಮ್ಮ ಅಣ್ಣ ಅಣ್ಣನ ಹೆಂಡತಿಗೆ ದೊಡ್ಡ ಅನ್ಯಾಯ ಆಗೈತಿ. ಕೂಡಿ ಖುಷಿ ಖುಷಿಯಾಗಿ ಸಂತೋಷವಾಗಿ ಬಾಳ್ಬೇಕಾದವ್ರು ನಮ್ಮ ಅಣ್ಣ ಒಂದ್ ಕಡೆ, ನಮ್ಮ ವೈನಿ ಒಂದ್ ಕಡೆ ಇವತ್ತ ನರಕ ಯಾತನೆ ಪಡಕತ್ತಾರ. ಅದು ನಿಮ್ಮ ಕಣ್ಣಿಗೆ ಯಾಕ ಕಾಣವಲ್ದ?
ನೋಡ್ರಿ, ನಿಮ್ಮ ಒಣ ಭಾಷಣ ನನಗ ಬೇಕಾಗಿಲ್ಲ. ಅಲ್ಲಿ ಹೋಗಿ ಕುತ್ಕೋರಿ. ಮೇಡಮ್ ಬಂದ ತಕ್ಷಣ ನಿಮ್ಮನ್ನ ಕರಿತೀನಿ. ಏನಾಯ್ತೋ ಮೇಡಮ್ ಹತ್ರ ಮಾತಾಡ್ರಿ.
ಅಣ್ಣ, ಅಲ್ಲಿ ಕುಂತ ಕಾಯೋದು ಬಿಟ್ಟು ಬೇರೆ ನಮಗ ದಾರಿ ಇಲ್ಲ. ನೋಡೋನು, ಯಾರೋ ದೊಡ್ಡ ಮೇಡಮ್ ಅಂತ ಅವರಿಂದ ಆದ್ರೂ ನಮ್ಗ ನ್ಯಾಯ ಸಿಗ್ತೈತೋ ಏನೋ. ಸರಿ ಬಾಸಂತು ಕುಂದ್ರುನು.
ಈ ಕೇಸ್ ಮುಗಿಸಿದ್ರ ಮೇಡಮ್ ಅವ್ರಿಗೊಂದು ದೊಡ್ಡ ನಮಸ್ಕಾರ ಹಾಕ್ತೇನೆ.
ಮೇಡಮ್ ರೀ, ಮೇಡಮರ, ಇದ್ರಾಗ ನನ್ನ ಮಗನ ಮದ್ವಿವು ಫೋಟೋ ಅದಾವ್ರಿ ನೋಡ್ರಿ. ನನ್ನ ಮಗನ ಬಿಟ್ಟು ಬಿಡ್ರಿ, ನಿಮ್ಮ ಕಾಲು ಬೀಳ್ತೇನಿ, ತಗೋರಿ ಇದನ್ನ ನೋಡ್ರಿ.
ಯಜಮಾನ್ರ, ಆ ಫೋಟೋನ ಇಲ್ಲಿ ಕೊಡ್ರಿ. ಸ್ವಲ್ಪ ಹೊತ್ತು ಕುತ್ಕೋರಿ, ಮೇಡಮ್ ಬರ್ತಾರ. ಅವ್ರ ಈ ಕೇಸ್ನ ವಿಚಾರಣೆ ಮಾಡಿ ಇವತ್ತ ಒಂದ್ ಇತ್ಯರ್ಥ ಮಾಡ್ತಾರ.
ಮೇಡಮರ, ನಿಮ್ಮ ಕಾಲಿಗೆ ಬೀಳ್ತೇನ್ರಿ, ನನ್ನ ಮಗ ಅಂತವಲ್ಲ, ಅವನ್ನ ಬಿಟ್ಟು ಬಿಡ್ರಿ. ನನ್ನ ಮಗನ ನಮ್ಮೂರಿಗೆ ಕರ್ಕೊಂಡು ಹೋಗಿ ಬಿಡ್ತೇನೆ.
ಯಜಮಾನ್ರ, ನೀವು ವಯಸ್ಸಿನಾಗ ದೊಡ್ಡೋರೋದಿರಿ. ನನ್ನ ಕಾಲ್ ಬಿದ್ರ ನನಗ ಶ್ರೇಯಸ್ಸಲ್ಲ. ಆ ಬಾಕ್ ಮೇಲೆ ಕುತ್ಕೋರಿ. ಮೇಡಮ್ ಬಂದ ತಕ್ಷಣ ನಿಮ್ಮ ಕೇಸ್ನ ವಿಚಾರಣೆ ಮಾಡ್ತಾರ.
ಯಪ್ಪ ಬಂದಿ? ಯಪ್ಪ ಫೋಟೋ ತಗೊಂಡ್ ಬಂದಿ? ತಗೊಂಡ್ ಬಂದು ಮೇಡಮ್ ಕೈಯಾಗ ಕೊಟ್ಟೇನಿ. ಯಪ್ಪ ಕುಂದ್ರ, ದೊಡ್ಡ ಮೇಡಮ್ ಏನ ಬರ್ತಾರಂತ.
Good morning madam. Good morning Annapurna madam. Shankar ಅವ್ರಿಗೆ ಕೇಸಿಗೆ ಸಂಬಂಧಪಟ್ಟವರು ಅವರ ಅಣ್ಣ, ತಮ್ಮ ಹಾಗೂ ಅವರ ತಂದೆಯವರು ಬಂದಾರ್ರಿ. ಸಂತೋಷ್ ಅಣ್ಣ, ಸುರೇಶ್ ಅಣ್ಣ, ಮಾವಾರು ಬಂದಾರ. ನನ್ ನೋಡಿ ಗುರ್ತಿಡಿತಾರ. ಏನ್ ಮಾಡ್ಲಿ?
ಸೂರ್ಯ ದೇ ಅವ್ರ ನೋಡು, ದೊಡ್ಡ ಮೇಡಮ್ ಬಂದ್ರು. ಹೌದನಯ್ಯಪ್ಪ? ಮೇಡಮರ, ಮೇಡಮ್ ಅವ್ರ, ನಿಮ್ಮನ್ನ ನಂಬಿ ಬಂದೇವ್ರಿ. ನನ್ನ ಮಗಗ ನಮಗ ನ್ಯಾಯ ಕೊಡಿಸ್ರಿ, ನ್ಯಾಯ ಕೊಡಿಸ್ರಿ. ಪ್ರೇಮವ್ವ. ಅಂತೂ ಇಂತೂ ಕರ್ನಾಟಕ ಮೇಡಮ್ ಅವ್ರಿಗೆ ನನ್ನ ಫ್ಲಾಟು ತುಂಬಾನೇ ಇಷ್ಟ ಆಗಿದೆ ಅನ್ಸುತ್ತೆ. ನನಗೆ ಮೇಡಮ್ ಅವರು ತುಂಬಾನೇ ಇಷ್ಟ ಆಗಿದ್ದಾರೆ.
ಅದೇನೋ ಒಂದು ಕನ್ನಡ ಸಾಂಗ್ ಇದೆ. ಹಾ, ಹೂವಿಂದ ಹೂವಿಗೆ ಹಾರುವ ದುಂಬಿ ಏನನು ಹುಡುಕುತ್ತಿದೆ. ಹೌದು ಮೇಡಮ್, ನಿಮ್ಮ ಥರ ಹುಡುಗಿನೇ ನಾನು ಇಷ್ಟು ದಿವಸದಿಂದ ಹುಡುಕ್ತಾನೇ ಇದ್ದೆ. ನೀವೇನಾದರೂ ಹ್ಞೂ ಅಂದರೆ ನಾನು ಹೆಂಡ್ತಿಗೆ ಡಿವೋರ್ಸ್ ಕೊಟ್ಟು ನಿಮ್ಮನ್ನೇ ನನ್ನ ಹೃದಯದ ರಾಣಿ, ನನ್ನ ಮನೆಯ ಮಹಾರಾಣಿ ಮಾಡ್ಕೋತೀನಿ. ಆದರೆ ಮೇಡಮ್ ಜೊತೆ ಇರೋನ್ನ ನೋಡಿದ್ರೆ ನನ್ನ ತಲೆ ಕೆಟ್ಟ ಹೋಗುತ್ತೆ. ಮನೆ ಬಗ್ಗೆ ಮಾತಾಡೋದಕ್ಕೆ ಮೇಡಮ್ನ ಕರ್ಕೊಂಡು ಬರೋದು ಬಿಟ್ಟು ತಾನೊಬ್ಬನೇ ಬರ್ತಾನೆ. ಒಂದ್ಸರಿ ಆ ಮೇಡಮ್ ಈ ಪ್ರೀತಮನ ಬಲೆಗೆ ಬಿದ್ದ ಮೇಲೆ ಆಮೇಲೆ ಅವನಿಗೆ ಒಂದು ಗತಿ ಕಾಣಿಸ್ತೀನಿ. Excuse me sir. Yes. ಎಷ್ಟು ಸರ್ತೀರಿ ನಿಮ್ಗೆ ಹೇಳೋದು, ನಾನು ಈ ಮನೆ ರೆಂಟ್ ವಿಚಾರ ನಿಮ್ಮ ಹತ್ರ ಮಾತಾಡೋದಿಲ್ಲ ಅಂತ? ಅದಕ್ಕೆ ತಾನೇ ನಮ್ಮ ಮೇಡಮ್ ಅವ್ರನ್ನ ಕರ್ಕೊಂಡು ಬಂದಿರೋದು. ಮೇಡಮ್ ಬಂದಿದ್ದಾರಾ? ಮೇಡಮ್, ವಾವ್, ಸೋ ನೈಸ್. ಪಕ್ಕ ಟ್ರೆಡಿಷನಲ್ ಕ್ವೀನ್. ಮೇಡಮ್ನ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನ್ಸುತ್ತೆ. ನನ್ನ ಜೀವನದಲ್ಲಿ ಎಷ್ಟೊಂದು ಹುಡುಗಿಯರು ಬಂದ್ರು ಹೋದ್ರು, ಅದರ ಲೆಕ್ಕನೇ ಇಲ್ಲ. ಆದ್ರೆ ಇಂಥ ಬ್ಯೂಟಿಫುಲ್ ಹುಡುಗಿನ ಇವತ್ತಿಗೂ ನಾನು ಕೆರಿಯರಲ್ಲೇ ನೋಡಿಲ್ಲ ಅಂತೀನಿ. ಏನಾದರೂ ಆಗಲಿ, ಇವಳನ್ನ ನನ್ನ ಪಟ್ಟದ ರಾಣಿನ ಮಾಡ್ಕೊಂಡೇ ಮಾಡ್ಕೋತೀನಿ.
Hello.
Hello madam, nice to meet you.
ಹೇಳಿ, ಮನೆಗೆ ರೆಂಟ್ ಎಷ್ಟು ಹೇಳ್ತೀರಾ?
ಅರೆ ಮೇಡಮ್, ಯಾಕಿಷ್ಟು ಅರ್ಜೆಂಟ್ ಮಾಡ್ತಿದ್ದೀರಾ? ಒಳಗಡೆ ಬರ್ರಿ, ಕೂತ್ಕೊಂಡು ಮಾತಾಡೋಣ. ಮೇಡಮ್ ಕೂತ್ಕೋರಿ.
ಓಕೆ.
ಇವನೇನಪ್ಪ ಮೇಡಮ್ ನನ್ನ ನಡುವೆ ಅಡ್ಡ ಗೋಡೆ ಥರ. ಅಂದಹಾಗೆ ಮೇಡಮ್, ಈ ಮನೆಯಲ್ಲಿ ಯಾರ್ಯಾರು ಇರ್ತೀರಾ? ಈ ಮನೆಯಲ್ಲಿ ಮೇಡಮ್ ಒಬ್ಬರೇ ಇರ್ತಾರೆ. ನಾನ್ ಕೇಳ್ತಾ ಇರೋದು ಮೇಡಮ್ ಅವ್ರನ್ನ, ನಿಮ್ಮನ್ನಲ್ಲ.
ನೋಡಿ, ನನ್ನ ಫ್ಯಾಮಿಲಿ ಕರ್ನಾಟಕದಲ್ಲಿದೆ. ಸೊ ಮೊದಲು ನಾನು ಇಲ್ಲಿ ಸೆಟ್ ಎಲ್ಲ ಆಗಿ ಆಮೇಲೆ ಅವ್ರನ್ನ ಕರ್ಸ್ಕೋಬೇಕು ಅಂತ ವಿಚಾರ ಮಾಡಿದ್ದೀನಿ.
ಓ ಹೌದಾ ಮೇಡಮ್, ಇರ್ಲಿ ಬಿಡಿ. ಫ್ಯಾಮ್ಲಿನ ಕರೆಸ್ಕೊಳ್ಳೋದಕ್ಕೆ ಯಾಕಷ್ಟು ಅವಸರ? ಮೊದಲು ನೀವು ನನಗೆ ಸೆಟ್ ಆದ್ರೆ ಅಷ್ಟೇ ಸಾಕು. ವಾಟ್, ಏನಂದ್ರಿ? ನನ್ನ ಮಾತಿನ ಅರ್ಥ ಅದು ಮೇಡಮ್ ಅವ್ರಿಗೆ ಮೊದಲು ಇಲ್ಲೆಲ್ಲ ಸೆಟ್ ಆಗ್ಲಿ, ಆನಂತರ ಅವ್ರ ಫ್ಯಾಮ್ಲಿ ಬರ್ಲಿ ಅಂದೆ. ಓ ಹೌದಾ, ಸರಿ. ಅಂದಹಾಗೆ ಮೇಡಮ್, ತಾವ್ ಏನ್ ಕೆಲಸ ಮಾಡೋದು ಮೇಡಮ್ ಅವರು? ಆ ಎ
ಮಿಸ್ಟರ್ ಅಜಯ್, ನೀವು ಸುಮ್ಮನೆ ಇರಿ, ನನ್ನನ್ನ ನಾನೇ ಇಂಟ್ರಡ್ಯೂಸ್ ಮಾಡ್ಕೋತೀನಿ.
Okay madam.
Mister Preetham, ನಾನಿಲ್ಲಿ ಬಿಸ್ನೆಸ್ ಮಾಡಬೇಕು ಅಂತ ಬಂದಿದ್ದೀನಿ.
ಓ ಹೌದಾ ಮೇಡಮ್, ತುಂಬಾ ಒಳ್ಳೆ ವಿಚಾರ. ಅಂದಹಾಗೆ ಈ ಅಜಯ್ ಅವರು ನಿಮ್ಗೇನಾಗಬೇಕು?
ಅಜಯ್ ಅವರು ನಮ್ಮ PA, ಎಲ್ಲ ಕೆಲಸನೂ ಅವರೇ ನೋಡ್ಕೋತಾ ಇದ್ದಾರೆ.
ಓ ಹೌದಾ, ಸರಿ ಮೇಡಮ್.
ಅಂದ್ಹಾಗೆ ಮನೆಗೆ ರೆಂಟು ಎಷ್ಟು ಹೇಳ್ತಿದ್ದೀರಿ, ಅಡ್ವಾನ್ಸು ಎಷ್ಟು ಅಂತ ಹೇಳ್ಬಿಟ್ರೆ ನಾನು ಫೈನಲ್ ಮಾಡಿ ಹೋಗ್ತೀನಿ.
ಆ್ಯಕ್ಚುಲಿ ಮೇಡಮ್, ನನಗೆ ಈ ಮನೇನ ರೆಂಟಿಗೆ ಕೊಡುವಂಥ ಅವಶ್ಯಕತೆ ಇಲ್ಲ. ಆದರೆ ನಿಮ್ಮಂಥ ಒಳ್ಳೆ ಜನರಿಗೆ ನನ್ನ ಮನೆ ಆಸರೆ ಆಗುತ್ತಲ್ಲ, ಹಾಗೆ ನಂದು ಒಂದು ಸಮಾಜ ಸೇವೆ ಆಗುತ್ತೆ ಅಂತ ನಿಮಗೋಸ್ಕರ ರೆಂಟಿಗೆ ಕೊಡ್ತಾ ಇದ್ದೀನಿ. ಅಡ್ವಾನ್ಸ್ ಏನು ಬೇಡ, ನಿಮ್ಮ ಬಜೆಟ್ ಎಷ್ಟಿದೆ ಅಷ್ಟು ರೆಂಟ್ ಕೊಟ್ಟರೆ ಸಾಕು. ಯೋ, ನಮ್ಮ ಮೇಡಮ್ ಬಜೆಟ್ ತಗೊಂಡು ನಿನಗೇನಾಗಬೇಕಾಗಿದೆ? ಮುಚ್ಕೊಂಡು ಮನೆಗೆ ರೆಂಟು ಎಷ್ಟು ಅಂತ ಹೇಳು. ಯಾಕೆ, ಹೆಂಗಿದೆ ಮೈಗೆ? ನನ್ನ ಮನೆಗೆ ಬಂದು ನನ್ನ ಮೇಲೆ ದಾದಾಗಿರಿ ಮಾಡ್ತಿದೀಯಲ್ಲ. ಅಷ್ಟಕ್ಕೂ ಮೇಡಮ್ ಯಾರು ಅಂತ ನಿನಗೆ ಗೊತ್ತಾ? ಮೇಡಮ್ ಯಾರು ಅಂತ ಹೇಳಿ.
ಅಜಯ್ ಅವರೇ, ನೀವು ಸ್ವಲ್ಪ ಸುಮ್ಮನೆ ಇರ್ರಿ.
Okay madam.
Preetham, ನನಗೆ ನಿಮ್ಮನೆ ತುಂಬಾನೇ ಇಷ್ಟ ಆಗಿದೆ. ಎಲ್ಲಕ್ಕಿಂತ ನಮ್ಮ ಆಫೀಸಿಗೆ ನಿಮ್ಮನೆ ತುಂಬಾ ಹತ್ರನೇ ಇದೆ. ನನಗೆ ಈ ಮನೆ ರೆಂಟಿಗೆ ಬೇಕೇ ಬೇಕು. ಮಿಸ್ಟರ್ ಅಜಯ್, ಈ ಏರಿಯಾದಲ್ಲಿ ಮಿನಿಮಮ್ ಈ ಥರ ಮನೆಗೆ ಎಷ್ಟು ರೆಂಟ್ ಇದೆ ಅಂತ ಕೇಳಿ, ಅಷ್ಟು ರೆಂಟ್ನ ಪ್ರೀತಮ್ ಅವ್ರಿಗೆ ಕೊಡೋಣ.